ಸ್ಪೀಕರ್ ಇಸ್ ಸುಪ್ರೀಂ ಇನ್ ದಿ ಅಸೆಂಬ್ಲಿ ನಾನೇನೋ ಸ್ಪೀಕರ್ ಆಗಿದ್ದರೆ ಈ ಆ ಕಡೆ ಈ ಕಡೆ ಪಕ್ಷಾಂತರ ಮಾಡೋ ಫ್ಲೈಟ್ ಹತ್ತಿದ ತಕ್ಷಣ ಡಿಸ್ಮಿಸ್ ಮಾಡ್ತಿದ್ದೆ ಹದಿನೈದು ದಿನ ಕಾಯ್ತಿರ್ಲಿಲ್ಲ ನಾನು ಆ ಕಡೆ ಈ ಕಡೆ ಪಕ್ಷಾಂತರ ಮಾಡಿ ಸರಕ ಬೀಳಿಸಲಿಕ್ಕೆ ಪ್ರಯತ್ನ ಅಂತೇಳಿ ನಮಗೆ ಸ್ವಲ್ಪ ಗಮನಕ್ಕೆ ಬಂದ ತಕ್ಷಣವೇ ಡಿಸ್ಮಿಸ್ ಮಾಡಿ ಹೋಗಿ ಅಂತ ಸರಕ ರೂಲ್ ಫ್ಲೈಟ್ ಹತ್ತ ತಕ್ಷಣ ಡಿಸ್ಮಿಸ್ ಹೋಗಿ ಕೋರ್ಟ್ಗೆ ಮಾಡಿಕೊಂಡು ಬರಲಿ ಆರು ಎಂಟು ತಿಂಗಳಂದು ಏನಂತೇಳಿ ಈಗ ಈ ಇದನ್ನು ಹಿಂದಿನ ಮಾಡಲಿಲ್ಲ ನಾನು ಯಾಕೆ ಮಾಡಬೇಕಂತ ಬಿಟ್ಟರೆ ನಾಳೆ ಬಂದು ಇವರು ಚೇರಲ್ಲಿ ಕುತ್ಕೊಳ್ತಾರೆ ಮತ್ತೆ ಕೂಡ ಸುಮ್ಮನಿದ್ದರೆ ಇನ್ನು ಅರೆ ಈಗ ಇರುವುದಾ ಯಾರಿಗೊಬ್ಬ ತೀರ್ಮಾನ ಧೈರ್ಯವಾಗಿ ತೀರ್ಮಾನ ತಗೊಳ್ಬೇಕಲ್ಲ ಅವ್ರಿಗೆ ಧೈರ್ಯ ಇರಲಿಲ್ಲ ಅವ್ರು ಮಾಡಲಿಲ್ಲ ನನಗೆ ಧೈರ್ಯ ಇದ್ದು ನಾನು ತಗೊಂಡಿದ್ದೇನೆ ಅಲ್ಲ ಅವರು ಅವರು ಮಾಡದಿದ್ದ ಕಾರಣ ಇದೆಲ್ಲ ರಿಪೀಟ್ ಆಗಲಿಕ್ಕೆ ಸಾಧ್ಯ ಅವರವತ್ತು ಕೂತ್ಕೊಂಡು ಧೈರ್ಯವಾಗಿ ಸ್ಟ್ರಿಕ್ಟಾಗಿ ಮಾಡ್ತಿದ್ದರೆ ಇದು ಬರ್ತಿತ್ತ ಪರಿಸ್ಥಿತಿ ನೆಕ್ಸ್ಟ್ ಎಸ್ ಮತ್ತೆ ಆದರೆ ಮತ್ತೆ ಸರಿ ಡಿಸ್ಮಿಸ್ ಏ ನಾನು ಇದ್ದರೆ ಐ ಡೋಂಟ್ ಟು ಸೇ ಡಿಸ್ಕ್ವಾಲಿಫೈ ಅಂತ ಹೇಳಿ ಬಟ್ ಎನಿ ಎಕ್ಸ್ಟ್ರೀಮ್ ಸ್ಟೆಪ್ ಮಾಡಿದ ತಪ್ಪು ಮಾಡಿದ್ ಮಾಡೋದು ತಮ್ಮ ಮೊನ್ನೆ ಫಸ್ಟ್ ಆಯಿತು ಒಂದು ಸಸ್ಪೆಂಡ್ ಮಾಡಿದರೆ ಮೂರು ದಿವಸಕ್ಕೆ ತದನಂತರ ಲಾಸ್ಟ್ ಡೇ ಇದನ್ನು ತಗೊಂಡ್ಬರ್ತಾರೆ ನಾವು ವಿಕ್ ಎನ್ ಫಾರ್ ಸಿಕ್ಸ್ ಮಂತ್ಸ್ ಮತ್ತೊಗೋಸ್ ಮತ್ತೆ ಅದಕ್ಕೆ ಬೇಕು ಮತ್ತೆ ನಮ್ಮದು ಕೂಡ ಅದು ಚೇಂಜ್ ಆಗ್ತದಲ್ಲ ನಾವು ಇದಕ್ಕೆ ಈ ಚೇರಿಗೆ ಅವಮಾನ ಮಾಡುವಾಗ ಅಥವಾ ಈ ಅಸೆಂಬ್ಲಿಯೊಂದು ಅಸಹ್ಯವಾದ ಒಂದು ವಾತಾವರಣ ನಿರ್ಮಾಣ ಮಾಡುವಾಗ ಇದರ ಒಂದು ಒಂದು ಆ ಘನತೆಗಾರರು ಉಲಿಸಬೇಕಾದ್ರೆ ವಿ ಆ ಟು ಟೇಕ್ ಎಕ್ಸ್ಟ್ರೀಮ್ ಸ್ಟೆಪ್ ಸಿ ಪ್ರೊಟೆಸ್ಟ್ ದ ಬ್ಯೂಟಿ ಆಫ್ ಇಂಡಿಯನ್ ಡೆಮಾಕ್ರಸಿ ಭಾರತ ದೇಶ ಪ್ರಜಾಪ್ತ ಸೌಂದರ್ಯ ಅದಕ್ಕೊಂದು ಸಿಸ್ಟಮ್ ಇದೆ ಅದು ಬಿಟ್ಟು ಎಲ್ಲರನ್ನು ಫಸ್ಟ್ ನೀವು ಮೇಲೆ ಹೋಗಿ ಮೇಲೆ ಅಂತೇಳಿ ಹುರಿದುಂಬಿಸಿ ಅಲ್ಲಿ ಕಲಿಸಿ ಈ ರೀತಿಯ ಒಂದು ಇಡೀ ನಮ್ಮ ದೇಶದ ಅಂತ ನಮ್ಮ ರಾಜ್ಯದ ಘನತೆ ಗೌರವಕ್ಕೆ ಕಪ್ಪು ಚುಕ್ಕೆ ತರುವುದನ್ನು ನಾನು ಸಭಾಧ್ಯ ಕೂತ್ಕೊಂಡು ಸಹಿಸಲಿಕ್ಕೆ ಸಾಧ್ಯ ಉಂಟಾ ಯುವಟಿಕಾದರು ಎಲ್ಲದಕ್ಕೂ ಶ್ರಮಿಸ್ತಾರೆ ಯುವಟಿಕ ನಾನು ಶ್ರಮಿಸ್ತೇನೆ ಅದು ಸಮಯದ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಅತ್ಯಂತ ನೋವಿನಿಂದಲೇ ಬಹುಶಃ ನನ್ನ ತೀರ್ಮಾನ ತಗೊಳ್ಬೇಕಾಗ್ತದೆ ಅವ್ರು ನಮ್ಮೆಲ್ಲ ಮಿತ್ರರೇ ಟಿ ಯಾರು ತಪ್ಪು ಮಾಡಿದ್ದಾರೆ ಆ ತಪ್ಪು ಅವರಿಗೆ ಫಸ್ಟ್ ಅರ್ಥ ಆಗಬೇಕು ತಪ್ಪು ಅರ್ಥ ಆಗಬೇಕಾದ್ರೆ ಕೂತ್ಕೊಂಡು ಹತ್ತು ಸಲ ಅವರು ಮಾಡಿದಂಥ ವರ್ತನೆಯನ್ನು ಟಿ ವಿ ಮುಂದೆ ಕೂತ್ಕೊಂಡು ನೋಡಬೇಕು ಅವಾಗ ಮಾತು ಅವರಿಗೆ ಅದರೂ ಅರ್ಥ ಆಗ್ತದೆ ಆ ಸಂವಿಧಾನ ಪೀಠದ ಗೌರವ ಉಳಿಸಿಕೊಳ್ಳಲಿಕ್ಕೆ ಸಭಾಧ್ಯಕ್ಷನಾಗಿದ್ದುಕೊಂಡು ನಮ್ಮ ಮಿತ್ರ ಶಾಸಕರ ನಾನು ಇವತ್ತು ಆರು ತಿಂಗಳವರೆಗೆ ನಾನು ಸಸ್ಪೆಂಡ್ ಮಾಡಬೇಕಾಯಿತು ಅದ ಕಾರಣ ಈ ಸಸ್ಪೆನ್ಷನ್ ಅದು ಯಾರು ಕೂಡ ಅವ್ರಿಗೆ ಕೊಟ್ಟಂಥ ಶಿಕ್ಷೆ ಅಂತ ಭಾವಿಸಿದ್ದು ಬೇಡ ಅದನ್ನು ತಿದ್ದಿಕೊಂಡು ಅವರು ಉತ್ತಮವಾದ ಜನಪ್ರತಿನಿಧಿಕ್ಕೆ ಆಗಲಿಕ್ಕೆ ಅವರನ್ನು ಅದು ತಗೊಂಡಂಥ ಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾವು ಯಾವುದೇ ಒಂದು ಸಸ್ಪೆನ್ಷನ್ ಅಥವಾ ಏನೊಂದು ಕೊಡೋದು ಅದು ಶಿಕ್ಷೆ ಅಂತಲ್ಲ ಅವರು ಇನ್ನಷ್ಟು ಉತ್ತಮವಾದ ಯಾವ ರೀತಿ ಸಂವಿಧಾನ ಇದೆ ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು ಮತ್ತು ಯಾವ ರೀತಿ ನಾವು ಉತ್ತಮವಾದ ಜನಪ್ರತಿ ಆಗಬೇಕಂತೇಳಿ ಅರ್ಥಗೊಳ್ಳಲು ಮಾಡಿದಂಥ ಕ್ರಮ ಎಲ್ಲಿ ಸರಿಲ್ವೋ ಅದನ್ನು ಸರಿಪಡಿಸಲಿಕ್ಕೆ ಬೇಕಾಗಿ ನಾವು ಸಭಾಧ್ಯಕ್ಷರಿಗೆ ನಾನು ಕೂತ್ಕೊಂಡು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅದು ಸರಿಪಡಿಸೋ ನಮ್ಮ ಜವಾಬ್ದಾರಿ ಎಲ್ಲರೂ ಕೂಡ ಹೇಳಿದ್ದು ನೀನು ತಗೊಂಡು ತೀರ್ಮಾನ ಕರೆಕ್ಟ್ ಆಗಿದೆ ಅಂತೇಳಿ ಅವತ್ತು ಆ ನಡೆದಂಥ ಘಟನೆ ಇಡೀ ರಾಜ್ಯದ ಒಂದು ಜನತೆಗೆ ಅಸಹ್ಯ ಮೂಡಿಸಿದೆ ಜನಪ್ರತಿನಿಧಿಗಳ ಮೇಲೆ ಬರೀ ಕೆಲವೇ ಕೆಲವು ಮಂದಿಗಳು ಈ ರೀತಿಯ ಒಂದು ಅಸಹ್ಯವಾದ ಆ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡಿದ ಕಾರಣ ಇದು ನೋಡುವವರಿಗೆ ಇಡೀ ನಮ್ಮ ರಾಜ್ಯದ ಘನತೆ ಎಲ್ಲಿಗೆ ಬಂದು ನಿಂತಿದೆ ಸಿಕ್ಸ್ ಮಂತ್ಸ್ ಅಂತ ಹೇಳಿದ್ರೆ ಹಿಂದೆಲ್ಲವೂ ಕೂಡ ಆ ಅಧಿವೇಶನ ಇರುವ ತನಕ ವಾಟ್ ವಾಸ್ ದ ಇಂಟೆನ್ಶನ್ ದೇನು ಫೈನಾನ್ಸ್ ಬಿಲ್ ಇಸ್ ಕಮಿಂಗ್ ಆನ್ ದ ಲಾಸ್ಟ್ ಡೇ ಫೈನಾನ್ಸ್ ಬಿಲ್ ನಾನೇನದು ಪಾಸ್ ಮಾಡದಿದ್ದಲ್ಲಿ ಆ ಗೊಂದಲದಲ್ಲಿ ಧನ ವಿನಿಯೋಗ ಬಿಲ್ ಅನ್ನು ಪಾಸ್ ಮಾಡದಿದ್ರೆ ಯಾರ್ದು ಸ್ಯಾಲರಿ ಆಗ್ತದಾ ಯಾವುದು ಡೆವಲಪ್ಮೆಂಟ್ ಅದು ಯಾಕೆ ಫೈನಾನ್ಸ್ ಬಿಲ್ ಅಷ್ಟು ಪಾಸ್ ಬಿಕಾಸ್ ಟು ರನ್ ಫೈನಾನ್ಸ್ ಬಿಲ್ ಪಾಸ್ ಆಗೋದಿದ್ದಲ್ಲಿ ನಾಳೆ ಒಂದೇ ಒಂದು ಅಕೌಂಟಿಗೆ ಒಂದು ನಾಯ ಪೈಸೆ ಬರೋದಿಲ್ಲ ಒಂದೇ ಒಂದು ಸ್ಯಾಲರಿ ಆಗೋದಿಲ್ಲ ಡೆವಲಪ್ಮೆಂಟ್ ಪೆಂಡಿಂಗ್ ಆಗಿ ಎಲ್ಲ ಕೂಡ ಫೈನಾನ್ಷಿಯಲ್ ಇದು ಬಂದು ಬಿಡ್ತದೆ ಅವ್ರದ್ದು ಉದ್ದೇಶ ಏನಿತ್ತು ಫೈನಾನ್ಸ್ ಬಿಲ್ ಮರುವಾಗ ಮೇಲೆ ಬಂದು ಗದ್ದಲ ಮಾಡಿ ಆ ಕಡೆ ಮಾರ್ಷಲ್ಗಳು ಇವನ್ನ ಕೆಳಗೆ ಅವರು ಅವ್ರು ಏಕೆ ಇದು ಗೊಂದಲಾಗಿ ಇದನ್ನು ನಿಲ್ಲಿಸಿಬಿಡಬೇಕು ಮತ್ತು ಸಮಸ್ಯೆ ಆಗಬೇಕು ಅದಕ್ಕೆ ನಾವು ಅವಕಾಶ ಮಾಡಿ ಕೊಡಲಿಲ್ಲ ಆ್ಯಂಡ್ ವಾಟ್ ಇಸ್ ದ ಇಂಟೆನ್ಷನ್ ಲಾಸ್ಟ್ ಡೇ ನಮ್ಮನ್ನು ಸಸ್ಪೆಂಡ್ ಮಾಡಿದರೆ ಎಷ್ಟಕ್ಕೆ ಇವತ್ತೊಂದು ದಿವಸಕ್ಕೆ ಮಾತ್ರ ಆಗೋದು ಏನಾಯಿತು ಏನಾಗುವುದಿಲ್ಲ ಅಲ್ಲ ಬರೀ ಒಂದು ಅಲ್ಲಿ ತನಕ ಮಾತದೆ ಅಂತ ಹೇಳಿ ನಾವು ಏನು ಕೂಡ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತದಾ ಆದರೆ ಸ್ಪೀಕರ್ ಡಿಸ್ಟಿಷನ್ ಇ ಪವರ್ ಈ ರಾಜ್ಯದಲ್ಲಿ ಸದನಕ್ಕಿಂತ ದೊಡ್ಡ ಸಂವಿಧಾನದ ಸಂಸ್ಥೆ ಬೇರೆ ಯಾವುದು ಕೂಡ ಇಲ್ಲ ಸದನದಲ್ಲಿ ಅಧ್ಯಕ್ಷರ ಪೀಠಕ್ಕಿಂತ ದೊಡ್ಡದು ಯಾವುದು ಕೂಡ ಇಲ್ಲ ಭಾಳ ಸ್ಪಷ್ಟವಾಗಿ ಗೊತ್ತಿದೆ ಇದು ಗೊತ್ತಿದ್ದು ಕೂಡ ಮೇಲೆ ಬರೋದು ಗದ್ದಲ ಇದ್ದಂತ ಇದ್ದಂಥ ಪೇಪರನ್ನು ಇದು ಮಾಡೋದು ಬಿಲ್ಲನ್ನು ಕೈಲಿಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನ ಪಡೋದು ಅದೇ ಯಾವ ಇದನ್ನು ನಮಗೆ ಸಹಿಸಲಿಕ್ಕೆ ಸಾಧ್ಯ ಉಂಟಾ ನಾನು ಕೇಳುವಂಥದ್ದು ಮಾರ್ಷಲ್ ಯಾಕೆ ದುಡಬೇಕು ಇವರಿಗೆ ಗೊತ್ತಿದೆ ಅಲ್ಲಿ ನಾವು ಹೋಗಬಾರ್ದು ಅಂತೇಳಿ ಮತ್ತೆ ಬರಬೇಕಲ್ಲಿ ಒಂದು ಸೆಕೆಂಡ್ ಇವರು ಮಾರ್ಷಲ್ ಬಂದು ಈ ಕಡೆ ದೊಡ್ದು ಅವರು ಆ ಕಡೆ ದೊಡ್ದು ಇಲ್ಲಿ ಹೆಚ್ಚು ನನ್ನ ಬಿಲ್ ಬಾಕಿ ಆಗ್ತದಲ್ಲ ನನಗೆ ಯಾವ ಅಲ್ಲಿ ಯಾವಾಗ ಏನು ಘಟನೆ ನಡೆದಿದೆ ಅದು ಮಾತ್ರ ಇಂಪಾರ್ಟೆಂಟ್ ಅಲ್ಲ ನನಗೆ ನನ್ನ ಬಿಲ್ ಪಾಸಾಗಬೇಕು ದಟ್ ವಾಸ್ ಮೈ ಮೇನ್ ಏಮ್ ಅದಕ್ಕೆ ಅಷ್ಟು ತಾಳ್ಮೆಯಿಂದ ನಾವು ಇದ್ದದ್ದು ಏನು ಬೇಕಾದರೂ ಮಾಡಲಿ ಅವರು ಅಂತೇಳಿ ನಮ್ಮ ಬಿಲ್ ಒಂದು ಆಗಲಿ ಬಿಲ್ ಪಾಸಾದ ನಂತರ ನಾವು ಇದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಇದಕ್ಕೆ ಸೊ ನಾನು ಈ ಈ ರೀತಿ ಬಿಡುದಾ ಎಲ್ಲವೂ ಕೂಡ ಸಿ ಎಮ್ ಆಗಲಿ ಯಾರು ಕೂಡ ಇಂಟರ್ಫಿಯರ್ ಆಗಲಿಲ್ಲ ಇಟ್ ಈಸ್ ಮೈ ಲಿಸ್ಟಿನ ಪವರ್ ನಾವು ಚರ್ಚೆ ಮಾಡಿದ್ದೇವೆ ಇದಕ್ಕೊಂದು ರೀತಿಯ ಆ ಘನತೆ ಗೌರವ ಚೇನ ಉಳಿಸಬೇಕು ಇದಕ್ಕಾಗಿ ಒಂದೇ ಲೂಪಲ್ಲಿ ಇಟ್ಕೊಂಡು ಇದು ಕಡೆಯ ದಿವಸ ಅಂತ ಹೇಳಿಕೊಂಡು ಏನು ಕೂಡ ಮಾಡುವಂಥ ಭಾವನೆ ಯಾರಿಗೂ ಕೂಡ ಬರಬಾರ್ದು ಮುಖ್ಯಮಂತ್ರಿಗಳು ಬಜೆಟ್ ಬಗ್ಗೆ ಮಾತಾಡಲಿಕ್ಕೆ ಮಾಡಬಾರ್ದು ಬೆಳಿಗ್ಗೆ ಬೆಳಿಗ್ಗೆ ಎಂಟು ಎಂಟು ಕಾಲಕ್ಕೆ ಬಂದಿದ್ದಾರೆ ಬಜೆಟ್ ಬಗ್ಗೆ ಉತ್ತರ ಕೊಡಬೇಕಂತೇಳಿ ಇದರ ಮಧ್ಯೆ ಅದು ನಿಂತಾಗ ಆಗಲೂ ಕೂಡ ನಮಗೆ ನೋಟಿಸ್ ಕೊಡದಿದ್ದರೂ ಕೂಡ ಪರ್ಮಿಷನ್ ಕೇಳದಿದ್ದರೂ ಕೂಡ ಸಡನ್ನಾಗಿ ಪ್ರತಿಪಕ್ಷ ನಾಯಕರು ಮತ್ತು ಸೂನಿಕರು ಎದ್ದು ನಿಂತು ಮಾತಾಡಿದಾಗ ಅವಕ್ಕೂ ನಾವು ಅವಕಾಶ ಕೊಟ್ಟೆವು ಯಾಕೆ ಮಹತ್ವದ ವಿಚಾರ ನಿನ್ನೆ ಮುಖ್ಯಮಂತ್ರಿಗಳ ಇವತ್ತು ಮುಖ್ಯಮಂತ್ರಿಗಳು ಇದ್ದಾರಂಥೇಳಿ ಅದರ ಬಗ್ಗೆ ಮತ್ತೆ ಅರ್ಧ ಗಂಟೆ ಚರ್ಚೆ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾದ ಉತ್ತರ ಕೊಟ್ಟರು ಆವಾಗ ಅರ್ಧ ಈಗಲೇ ಹೇಳಿ ಇಲ್ಲದೇ ನೀವು ಧನವಿಯೋಗ ಬಿಲ್ ಪಾಸ್ ಮಾಡಬೇಡಿ ಅಂತ ಹೇಳಿದರೆ ಮುಖ್ಯಮಂತ್ರಿ ಅವ್ರಿಗೆ ಸರ್ಕಾರ ಕಂಡೀಷನ್ ಹಾಕಿದರೆ ಇದು ಏನಾದರೂ ಇದರಲ್ಲಿ ಉಂಟು ನಾನು ಪ್ರಾಕ್ಟಿಕಲ್ ನಾವು ಕೇಳುವಂಥದ್ದು ಅಲ್ಲಿ ಉತ್ತರ ಬರೆದಿದ್ರೆ ಹೌದು ಭಾಳ ಕ್ಲಿಯರ್ ಕಟ್ಟಾಗಿ ಉತ್ತರ ಕೊಟ್ಟ ನಂತರ ನೀವು ಫೈನಾನ್ಸ್ ಬಿಲ್ ಸ್ಟಾರ್ಟ್ ಮಾ ಪಾಸ್ ಮಾಡೋ ಮುಂಚೆ ಇದನ್ನು ಹೇಳಬೇಕು ಆಗ್ತದೆ ಫೈನಾನ್ಸ್ ಬಿಲ್ನ ಇಂಪಾರ್ಟೆಂಟ್ ಅದು ಬಜೆಟ್ನ ಚರ್ಚೆ ಇಂಪಾರ್ಟೆಂಟ್ ಜನಸಾಮಾನ್ಯ ಸಮಸ್ಯೆ ಇಂಪಾರ್ಟೆಂಟ್ ಅದಕ್ಕಿಂತ ಇದೆ ಕೆಲವರು ಪಾಪ ಗೊತ್ತಿರೋದು ಸುಮ್ಮನೆ ಬಂದು ನಿಂತಿದ್ದಾರೆ ಆ ಉದ್ದೇಶ ಅದು ಕಿರುಕುಳ ಮಾಡಬೇಕಂತಿಲ್ಲ ಕೆಲವರು ಮುಖಂಡರು ಇಲ್ಲದ ಮೇಲೆ ಹತ್ತಿ ಬಂದಿದ್ದು ಅದು ಅವ್ರಿಗೆ ಸಮಸ್ಯೆ ಏನಾದರೂ ಗಂಭೀರತೆ ಕೂಡ ಎಲ್ಲ ಫಸ್ಟ್ ಟೈಮ್ ಎಸ್ ಇರ್ತಾರೆ ಇದರಲ್ಲಿ ಕೆಲವರು ಮೇಲೆ ಬಂದು ಏನು ಇದು ಮಾಡಲಿಲ್ಲ ಪೇಪರ್ ಬಿಸ್ ಅದೇನಿಲ್ಲ ಸುಮ್ಮನೆ ಬಂದು ನಿಂತ್ಕೊಂಡಿದ್ದಾರೆ ಆದರೆ ನಾಲ್ ಟಿ ವಿಯಲ್ಲಿ ನೋಡುವಾಗ ಯಾರೆಲ್ಲ ಸ್ಟೆಪ್ ಹತ್ತಿದ್ದಾರೆ ಅವರೆಲ್ಲರೂ ಕೂಡ ನಾವು ತೆಗೆದು ಕೆಳಗೆ ಕೆಳಗಿದ್ದು ಅದಕ್ಕಿಂತ ಜಾಸ್ತಿ ಉಪದ್ರ ಮಾಡಿದ್ದಾರೆ ಅದು ಬಾವಿಯಲ್ಲಿದ್ದು ಅದು ನಮಗೆ ಅದೇನು ಮಾಡಲಿಕ್ಕೆ ಯಾಕೆ ಅಷ್ಟು ಎಕ್ಸ್ಟೆಂಡ್ ಅಲ್ಲಿಗೆ ನಾವು ಅವರಿಗೆ ನಾವು ಒಂದು ದಿವಸ ಎಲ್ಲ ಮಾಡ್ಬೋದಿತ್ತು ಬಟ್ ಈಗ ಮೇಲೆ ಬಂದಾಗ ಕೊಡೆಯ ದೀವನ ನಮಗೇನು ಏನು ಆಗೋದಿಲ್ಲ ಎಂಬ ಭಾವನೆ ಮುಖಾಂತರ ಬಂದರೆ ನಾಳೆ ಎಲ್ಲ ಲಾಸ್ಟದ್ದು ಎಲ್ಲ ಫೈನಾನ್ಸ್ ಬಿಲ್ ಬರೋ ಇದೇ ರೀತಿ ಆಗ್ತದೆ ನನಗೆ ಆಗ ಹೇಳ್ತಾರೆ ಇದಕ್ಕಿಂತ ಜಾಸ್ತಿ ಆಗಿತ್ತು ಅವತ್ತು ಅವ್ರು ಏನು ಮಾಡಲಿಲ್ಲ ನೀವೇನು ಇದಾಯ್ತಾ ಇದನ್ನು ಕೇಳ್ಕೊಂಡು ಹೋಗೋದಾ ಎಲ್ಲೊಂದು ಫುಲ್ ಸ್ಟಾಪ್ ಇದಕ್ಕೆ ಬೇಕಾ ಬೇಡವಾ ಅವತ್ತು ಅಷ್ಟು ಮಾಡಿದಾಗ ಇಷ್ಟು ಕ್ರಮ ತೆಕ್ಕೊಂಡ ಕಾರಣ ಇವತ್ತು ರಾಜ್ಯ ಮತ್ತು ದೇಶ ಉದ್ದಗಲಕ್ಕೂ ನಮ್ಮ ರಾಜ್ಯಕ್ಕೆ ಸ್ವಲ್ಪ ಗೌರವ ಬಂದಿದೆ ಜನ ಇವತ್ತು ಹೇಳ್ತಾರೆ ಆ್ಯಕ್ಚುಲಿ ನಾವು ತೆಕ್ಕಳದಿದ್ದರೆ ನಮ್ಮ ರಾಜ್ಯದ ಗೌರವ ಎಲ್ಲಿ ಹೋಗ್ತಿತ್ತು ಇಷ್ಟು ಮಾಡಿ ಕೂಡ ಏನು ಮಾಡಲಿಲ್ಲ ಅಂತೇಳಿ ಭಾವನೆ ಬರ್ತದೆ ನಾನು ಹೇಳದಿಷ್ಟೇ ಈ ರಾಜ್ಯದ ಜನತೆ ನೋಡಿದ್ದಾರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಈ ರಾಜ್ಯದ ಜನರು ನೋಡಿದ್ದಾರೆ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿಕೊಂಡು